ಅಲ್ಲ, ರಾಜಣ್ಣ ಅವರಿಗೆ ಯಾವ ಮಾಹಿತಿ ಇದೆಯೋ ಗೊತ್ತಿಲ್ಲ. ಅವರು ಸೆಪ್ಟೆಂಬರ್ ಅಕ್ಟೋಬರ್ನಲ್ಲಿ ಬದಲಾವಣೆ ಆಗುತ್ತೆ ಅನ್ನುವಂಥ ಮಾತನ್ನು ಆಡಿದ್ದಾರೆ. ಅವ್ರಿಗೆ ಯಾವುದೋ ಮಾಹಿತಿ ಇರಬೇಕು. ಇಲ್ಲದೇ ಇದ್ರೆ ಒಬ್ಬ ಜವಾಬ್ದಾರಿ ಸ್ಥಾನದಲ್ಲಿರ್ತಕ್ಕಂಥ ಸಚಿವರು ಆ ಮಾತನ್ನ ಹೇಳೋದಕ್ಕೆ ಸಾಧ್ಯ ಇಲ್ಲ. ಅದು ನೀವು ಅವರನ್ನೇ ಕೇಳಿದ್ರೆ ವಿವರವಾಗಿ ಹೇಳ್ತಾರೆ.
ಸರ್, ರಾಜಣ್ಣ ಅವರು ಅಷ್ಟೇ ಅಲ್ಲ, ನಿನ್ನೆ ಜಾರಕಿಹೊಳಿ ಅವರು ಕೂಡ ಅಲ್ಪ ಸ್ವಲ್ಪ ಬದಲಾವಣೆ ಆಗುತ್ತೆ ಅಂತ ಹೇಳಿದ್ದಾರೆ ಸರ್.
ಅಲ್ಲ, ನಿನ್ನೆ ಸಿಎಂ ಅವರನ್ನು ಕೂಡ ಭೇಟಿ ಮಾಡಿದ್ರಲ್ಲ ಸರ್, ಅದಾದ
ನಿಮ್ಮ ಗಮನಕ್ಕೆ ಏನಾದ್ರೂ ಬಂದಿದ್ಯಾ ಅಂತ?
ಸಂಪುಟ ಪುನರ್ರಚನೆ ಆಗುತ್ತೆ, ಹಿರಿಯ ಸಚಿವರು
ಇಲ್ಲ, ನನ್ನ ಗಮನಕ್ಕೆ ಯಾವುದೂ ಇಲ್ಲ. ನಮ್ಮ ಇಂಟೆಲಿಜೆನ್ಸ್ ಕೂಡ ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ಇದೆ, ನನ್ನ ಹತ್ರ ಇಂಟೆಲಿಜೆನ್ಸ್ ಇಲ್ಲ. ಆದರೂ ಕೂಡ ನನಗೆ ಯಾವುದು ಅಂಥ ವಿಚಾರಗಳು ಗೊತ್ತಿಲ್ಲ. ಅವರು ಅವರವರ ತಿಳಿದಾಗೆ ಅವ್ರಿಗೆ ಮಾಹಿತಿ ಏನಿದೆಯೋ ಗೊತ್ತಿಲ್ಲ, ಅವ್ರ ಹೇಳಿಕೆಗಳು ಕೊಟ್ಟಿದ್ದಾರೆ, ನನಗೆ ಗೊತ್ತಿಲ್ಲ ಅದು.
ಸರ್, ನಿನ್ನೆ ನೈಟ್ ನೀವು ಕೂಡ ಸಿಎಂ ಅವ್ರನ್ನ ಭೇಟಿ ಮಾಡಿದ್ದಾರೆ
ಸಿಎಂ ಭೇಟಿ ಮಾಡಿದ್ರಿ.
ನಂದು ಭೇಟಿ ಆಗ್ತಾನೆ ಇರ್ತೀನಪ್ಪ, ಅದಕ್ಕೇನು ವಿಶೇಷತೆ ಏನಿದೆ? ನಾನು ಪೊಲೀಸ್ ಇಲಾಖೆಯಲ್ಲಿ ಅನೇಕ ವಿಚಾರಗಳಿರುತ್ತೆ, ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ತರುವಂಥ ಅನೇಕ ವಿಚಾರಗಳಿರ್ತವೆ. ಜೊತೆಗೆ ಇವತ್ತು ನಮ್ಮಲ್ಲಿ ಪೊಲೀಸ್ದು ಆನ್ಯುವಲ್ ಕಾನ್ಫರೆನ್ಸ್ ಇದೆ, ಅದರ ಬಗ್ಗೆ ಒಂದಿಷ್ಟು ಬ್ರೀಫಿಂಗ್ ಕೂಡ ಮಾಡಬೇಕಿತ್ತು, ಅದಕ್ಕೆ ಭೇಟಿ ಮಾಡಿದ್ದೆ. ನಾನು ದಿನನಿತ್ಯ ಮಾಡ್ತಾ ಇರ್ತೀನಿ, ಮುಖ್ಯಮಂತ್ರಿಗಳಿಗೆ ಸಂದರ್ಭಾನುಸಾರವಾಗಿ ನಾನು ಭೇಟಿ ಮಾಡ್ತಾನೆ ಇರ್ತೀನಿ. ಯಾಕೆಂದರೆ ಅನೇಕ ವಿಚಾರಗಳು ಅವ್ರ ಗಮನಕ್ಕೆ ತರಬೇಕಾಗ್ತದೆ. ಅದರಿಂದ ವಿಶೇಷತೆ ಏನೂ ಇಲ್ಲ.
ಸರ್, ಶಾಸಕರು ಇವಾಗ ಆರೋಪ ಮಾಡ್ತಾ ಇದ್ದಾರೆ, ಇವಾಗ ಇತ್ತೀಚೆಗೆ ಸಿಎಂ ಅವರು ಡಲ್ ಆಗಿದ್ದಾರೆ, ಬೇರೆಯವ್ರದ್ದು ಆಡಳಿತ ನಡೀತಿದೆ, ಗ್ರಿಪ್
ಗ್ರಿಪ್ ಕಳ್ಕೊಂಡಿದ್ದಾರೆ
ಯಾವ
ಕಳ್ಕೊಂಡಿದ್ದಾರೆ ಅಂತ.
ಆಡಳಿತದಲ್ಲಿ.
ನೋಡ್ರಿ, ಯಾವ ಗ್ರಿಪ್ಪು ಕಳ್ಕೊಂಡಿಲ್ಲ, ಏನು ಕಳ್ಕೊಂಡಿಲ್ಲ. ಆಡಳಿತ ನಡೀತಾ ಇಲ್ವಾ?
ಪವರ್ ಸೆಂಟರ್
ಟೀಕೆ ನೋಡಿ, ಟೀಕೆ ಟಿಪ್ಪಣಿಗಳು 2013ರಿಂದ 18ರವರೆಗೆ ಇರಲಿಲ್ವಾ? ಟೀಕೆಗಳಿರಲಿಲ್ಲ? ವಿರೋಧ ಪಕ್ಷದವ್ರು ನಮ್ಮನ್ನು ಟೀಕೆ ಮಾಡ್ತಾ ಇರಲಿಲ್ವಾ? ಈಗಲೂ ಮಾಡ್ತಾ ಇದ್ದಾರೆ. ಆದರೆ ಗ್ರಿಪ್ ಕಳ್ಕೊಂಡ್ಬಿಟ್ಟಿದ್ದಾರೆ ಅಂತಂದ್ರೆ ಏನರ್ಥ? ಆಡಳಿತ ನಡೀತಾ ಇಲ್ವಾ ರಾಜ್ಯದಲ್ಲಿ? ಸಣ್ಣ ಪುಟ್ಟ ಘಟನೆಗಳು ಎಲ್ಲಾದರೂ ಲ್ಯಾಪ್ಸಸ್ ಇದ್ರೆ ಅದನ್ನು ಸರಿಪಡಿಸ್ತಾರೆ. ಮುಖ್ಯಮಂತ್ರಿಗಳಿಗಿರ್ತಕ್ಕಂಥ ಅನುಭವ ಬಹುಶಃ ಯಾರಿಗೂ ಇಲ್ಲ, ಅಷ್ಟು ಅನುಭವ ಅವರಿಗಿದೆ ಆಡಳಿತ ಮಾಡಿ.
ಸರ್.
ಅದರಿಂದ ಇವೆಲ್ಲ ಸ್ವಾಭಾವಿಕವಾಗಿ ಟೀಕೆ ಟಿಪ್ಪಣಿಗಳು ಅವೆಲ್ಲ ಬರ್ತಾ ಇರ್ತವೆ. ಅದನ್ನೆಲ್ಲ ಮೀರಿ ಅವರು ಆಡಳಿತ ಮಾಡ್ತಾರೆ.
ಸರ್, ಯಾರೋ ಒಬ್ರು ಹೇಳಿದ್ರೆ ಆಗಲ್ಲ ಸರ್.
ಸರ್ಕಾರ ಮತ್ತು ಪಕ್ಷದಲ್ಲಿ
ಈಗ ಕೆ.ಎನ್. ರಾಜಣ್ಣ ಅವರೇ ಹೇಳಿದ್ದಾರೆ ಸರ್, 2013ರ ಸಿದ್ದರಾಮಯ್ಯ ಈಗಿಲ್ಲ ಅಂತ ಅವ್ರು ಪದೇ ಪದೇ ಉಚ್ಚಾರ ಮಾಡ್ತಿದ್ದಾರೆ.
ಆಯ್ತಪ್ಪ, ಒಂದು 4-5 ವರ್ಷ ಹೆಚ್ಚಾಗಿದೆ ವಯಸ್ಸು, ಆಯ್ತಾ?
ಪವರ್ ಸೆಂಟರ್ಗಳು
ಸ್ವಲ್ಪ ಸಾಫ್ಟಾಗಿ ಕಾಣಿಸ್ಬೋದು ನಿಮಗೆ, ಆದ್ರೆ ಅವ್ರೇನು ನನಗನ್ಸುತ್ತೆ ಅವ್ರೇನು ಸಾಫ್ಟ್ ಗಿಫ್ಟ್ ಏನಿಲ್ಲ.
ಪವರ್ ಸೆಂಟರ್ಗಳು ಜಾಸ್ತಿ ಆದಂತ ಸರ್ ಸರ್ಕಾರ ಮತ್ತೆ ಪಕ್ಷದಲ್ಲಿ, ಹಂಗಾಗಿ ಸಿಎಂ ಗ್ರಿಪ್.
ಯಾವ ಪವರ್ ಸೆಂಟ್ರು ಇಲ್ಲ, ಯಾವ ಪವರ್ ಸೆಂಟ್ರು ಇಲ್ಲ. ಒಂದೇ ಪವರ್ ಸೆಂಟ್ರ್, ಒಂದೇ ಪವರ್ ಸೆಂಟ್ರ್ ಇದೆ. ಅವರು ಈಗ ಅಧ್ಯಕ್ಷರಿದ್ದಾರೆ, ಪಕ್ಷ ನಡೆಸೋರು ಅವರು, ಅವ್ರದ್ದು ಒಂದು ಪವರ್ ಸೆಂಟ್ರು ಅಂದರೆ ಪಕ್ಷ ನಡೆಸೋರು ಅವ್ರಿಗೆ ಇದ್ದೇ ಇರುತ್ತೆ, ಅವ್ರಿಗೆ ಪವರ್ ಸೆಂಟ್ರು. ಆಡಳಿತ ನಡೆಸೋರಿಗೆ ಅದೇ ಒಂದು ಪವರ್ ಸೆಂಟ್ರು. ಅದೆರಡೂ ಸಹ ಒಂದು ತಾಳಮೇಳ ಇರಬೇಕಲ್ವಾ, ಮಾಡ್ಕೊಂಡು ಹೋಗ್ತಾ ಇದೆ.
ಅವನ್ನೆಲ್ಲ ಕಂಟ್ರೋಲ್ ಮಾಡೋದು ಇನ್ನೊಂದು ಪವರ್ ಸೆಂಟರ್.
ಯಾರು ಕಂಟ್ರೋಲ್ ಯಾರು ಇಲ್ಲ. ನಮ್ಮ ಹೈಕಮಾಂಡ್ ಇದು ಎಲ್ಲದಕ್ಕಿಂತ ಮೀರಿ ನಮ್ಮಲ್ಲ ಹೈಕಮಾಂಡ್ ಇದೆಯಲ್ಲ, ಅದನ್ನು ನೀವು ಒಂದು ಪವರ್ ಸೆಂಟರ್ ಅಂದ್ಬಿಡ್ತೀರಾ.
ಅದೇ ಈಗ ಅವರೇ ಬರ್ಬೇಕಾಯ್ತು ಸರ್ ಈಗ ಸುರ್ಜೇವಾಲಾ ಅವರು ಮುಂದಿನ ವಾರ ಈ ಎಲ್ಲ ವಿಚಾರ.
ಏನು ಆ ಥರ ಏನಿಲ್ಲ. ಸುರ್ಜೇವಾಲಾ ತಿಂಗಳಿಗೊಂದ್ಸಾರಿ ಬರ್ತಕ್ಕಂಥ ಪದ್ಧತಿ ಇದೆ. ಒಂದೊಂದು ಸಾರಿ ಸ್ವಲ್ಪ ಲೇಟಾಗಿ ಬರ್ತಾರೆ, ಒಂದೊಂದು ಸಾರಿ ಎರಡೆರಡು ಸಾರಿ ಬರ್ತಾರೆ. ಇದಕ್ಕೇನು ಹೇಳ್ತೀರಾ? ಅವರು ಇನ್ಚಾರ್ಜ್ ಜನರಲ್ ಸೆಕ್ರೆಟರಿ ಕಂಟ್ರಿ, ಬರಲೇಬೇಕು, ಬರ್ತಾ ಇರ್ತಾರೆ ಅವರು. ಅದಕ್ಕೇನು ನಾವು ಹೆಚ್ಚು ಪ್ರಾಮುಖ್ಯತೆಯನ್ನು ಕೊಡೋದಿಲ್ಲ. ಅವರು ಪ್ರತಿ ತಿಂಗಳಿಗೊಂದ್ಸಾರಿ ಬರ್ತಾರೆ, ಪಕ್ಷದ ವಿಚಾರದಲ್ಲಿ ಅನೇಕ ಸಲಹೆ ಸೂಚನೆ ಕೊಡ್ತಾರೆ, ಆಡಳಿತ ಹೇಗೆ ನಡೀತದೆ ಅಂತ ಹಿಂದಿನಿಂದ ಗಮನಿಸ್ತಾರೆ. ಏನಾದರೂ ಸಣ್ಣ ಪುಟ್ಟ ವ್ಯತ್ಯಾಸಗಳಿದ್ರೆ ಅದನ್ನು ಸೂಕ್ಷ್ಮವಾಗಿ ಯಾರಿಗೆ ಹೇಳಬೇಕೋ ಹೇಳಿ ಹೋಗ್ತಾರೆ ಅವರು.
ಸರ್, ಹಾಗಾದ್ರೆ ನಿಮ್ಮ ಪ್ರಕಾರ ಏನು ಬದಲಾವಣೆ ಅಂತದ್ದೇನಿಲ್ವಾ ಸರ್?
ನನಗೆ ತಿಳಿದಿರೋ ಹಾಗೆ ಯಾವ ಬದಲಾವಣೆಯೂ ಇಲ್ಲ,
ಅಲ್ಲ ಸರ್,
ಡಿಸೆಂಬರ್ ನವೆಂಬರ್ಗೂ ಯಾವುದೇ ಬದಲಾವಣೆ ಆಗಲ್ಲ.
ಯಾವ ಬದಲಾವಣೆಯೂ ಇಲ್ಲ. ಆಡಳಿತ ಈಗ ನಾವು ಇನ್ನೂ ತ್ವರಿತವಾಗಿ ಆಡಳಿತ ಮಾಡಬೇಕು, ಅದನ್ನು ಮಾಡ್ತೀವಿ.
ಸಿಎಂ ಜೊತೆ
ಸ್ಪೀಡ್ ಜಾಸ್ತಿ ಮಾಡಬೇಕು ಅಂತಾರಲ್ಲ, ಮಧ್ಯೆ ಈಗ ನಾವು 2.5 ವರ್ಷ ಹತ್ರ ಬರ್ತಾ ಇದ್ದೀವಿ, ಸ್ವಲ್ಪ ಆಕ್ಸಿಲರೇಟರ್ ಒತ್ತಬೇಕೀಗ, ಅದಾದರೆ ಸರಿಯಾಗುತ್ತೆ.
ಆ 2.5 ವರ್ಷ ತುಂಬಿದಾಗಲೇ ಬದಲಾವಣೆ ಆಗುತ್ತೆ ಅನ್ನುವಂಥ ಚರ್ಚೆ. ನೀವು ಹಂಗಂತಿಲ್ಲ.
ನೋಡಿಯಪ್ಪ, ಯಾವ ನನಗೆ ಗೊತ್ತಿರೋ ಹಾಗೆ, ನನಗೆ ಗೊತ್ತಿರೋದು, ನನಗೆ ಗೊತ್ತಿಲ್ಲದೆ ಇರೋದು ನನಗೆ ಹೇಳೋಕ್ಕಾಗತ್ತಾ? ನನಗೆ ಗೊತ್ತಿರೋ ಹಾಗೆ ಯಾವ ಬದಲಾವಣೆನೂ ಇಲ್ಲ.
ಆದ್ರೆ ಸಿಎಂ ಜೊತೆ ದೆಹಲಿಗೆ ಹೋಗಿದ್ದ ಜಾರಕಿಹೊಳಿ ಅವರು ಹೇಳ್ತಾ ಇದ್ದಾರೆ.
ಮುಂದೆ ಈಗ ಅವ್ರು ಹೇಳಿದ್ದಾರೆ, ಮುಂದೆ ಏನಾಗ್ಬೋದು, ಮುಂದಿಂದ ಯಾರು ಹೇಳೋಕ್ಕಾಗತ್ತೆ? ಭವಿಷ್ಯ ನಾನು ಹೇಳೋಕ್ಕಾಗತ್ತಾ? ಹೈಕಮಾಂಡ್ ಏನು ತೀರ್ಮಾನ ಮಾಡ್ತಾರೆ ಅಷ್ಟೇ.